ಮಳೆ ಜೋರಾಗಿ ಬರ್ತಾ ಇರುತ್ತೆ. Anamika ಅವನಿ ಇಬ್ಬರು ಕೂಡ ಹೊರಗೆ ಮಳೆಯಲ್ಲಿ ನಿಂತುಕೊಂಡು ಒಂದು ದೊಡ್ಡ ಮರದ ಹಲಗೆಯನ್ನು ಬಲವಂತದಿಂದ ನೀರಲ್ಲಿ ದೂಡ್ತಾ ಇರ್ತಾರೆ. ಅದನ್ನು ದೂರದಿಂದ ಗಮನಿಸಿದ ಅತ್ತೆ, ಏನ್ ಮಾಡ್ತಾ ಇದ್ದೀರೇ ನೀವಿಬ್ರು ಅಲ್ಲಿ? ನೀವೇ ಅಲ್ವಾ ಅತ್ತೆ ಕೆಲಸಕ್ಕೆ ಬರುವ ಒಂದ್ ಕೆಲ್ಸನೂ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಇದ್ರಿ, ಅದಕ್ಕೆ ನಿಮ್ ಕೈಲಿ ಶಬಾಸ್ ಅನ್ನಿಸ್ಕೊಳಕ್ಕಾಗಿ ಎಲ್ಲರಿಗೂ ಉಪಯೋಗಕ್ಕೆ ಬರುವ ಕೆಲಸ ಮಾಡ್ತಾ ಇದ್ದೀವಿ. ಏನು ಈ ಮಳೆಯಲ್ಲಿ ಎಲ್ರಿಗೂ ಉಪಯೋಗ ಬರೋ ಕೆಲ್ಸ? ಏನು ಇಲ್ಲ ಅತ್ತೆ, ಟಿವಿಯಲ್ಲಿ ಒಂದು ವಾರದಲ್ಲಿ ಬಹಳ ಮಳೆ ಬರುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಒಂದು ವಾರ ಮಳೆ ಬಿದ್ರೆ ನೀರೆಲ್ಲ ತುಂಬಿ ಹೋಗುತ್ತೆ, ಪಾಪ ಯಾರಾದ್ರೂ ಅಪ್ಪಿತಪ್ಪಿ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ದಾರೆ, ಅದಕ್ಕಾಗಿ ಈ ಮರನ ನೀರಲ್ಲಿ ಬಿಡ್ತಾ ಇದೀವಿ, ಯಾರಾದ್ರೂ ಕೊಚ್ಕೊಂಡು ಹೋಗುವಾಗ ಇದನ್ನ ಹಿಡ್ಕೊಂಡು ಸುರಕ್ಷಿತವಾಗಿ ದಡಕ್ಕೆ ಸೇರ್ಬೋದು. ಆ ಮಾತನ್ನು ಕೇಳುತ್ತಲೇ ಅತ್ತೆ ಕೋಪದಿಂದ, ಛೀ ಛೀ, ಒಂದು ಕೆಲಸ ಸಕ್ರಮವಾಗಿ ಮಾಡೋದಿಲ್ಲ, ಬಾಯಿ ಮುಚ್ಕೊಂಡು ಒಳಗಡೆ ಬನ್ನಿ, ಎಂತ ಒಳ್ಳೆ ಮರದ ಹಲಗೆನ ಹಾಳ್ ಮಾಡ್ತಾ ಇದ್ದೀರಾ, ಅದನ್ನ ಪಟ್ಟೆ ಮಂಚ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ನಾಶ ಮಾಡ್ಬಿಟ್ರಿ ಎಂದು ಕೋಪದಿಂದ ಬೈಯುತ್ತಾ ಒಳಗೆ ಹೋಗುತ್ತಾಳೆ. ಆಗ ಅವನೇ, ಅತ್ತೆಗೆ ನಾವು ಅಂದ್ರೆ ನಿಜಕ್ಕೂ ಇಷ್ಟ ಇಲ್ಲ ಅಕ್ಕ, ಅದಕ್ಕೆ ನಮ್ಗೆ ಎಲ್ಲಿ ಒಳ್ಳೆ ಹೆಸರು ಬರುತ್ತೇನೋ ಅಂತ ಹೀಗೆ ನಮ್ಮನ್ನ ಬೈತಾ ಇರ್ತಾರೆ, ಇನ್ನು ಒಳಗೆ ಹೋಗ್ತಾ ಇದ್ರೆ ನಮ್ಮನ್ನ ಮತ್ತೆ ಬೈತಾರೆ, ಹೋಗೋಣ ಬಾ ಎಂದು ಅಂದಿದ್ದರಿಂದ ಇಬ್ಬರು ಸೇರಿ ಒಳಗಡೆಗೆ ಹೋಗುತ್ತಾರೆ. ಬಹಳ ಸಮಯದ ನಂತರ ಅವನಿ Anamika ಳ ಹತ್ರ ಬಂದು ಹೀಗಂತಾಳೆ, ಅಕ್ಕ ಅತ್ತೆ ಡೈರಿ ಕಾಣಿಸಿತ್ತು, ಓದೋಣವಾ? ಹಾಗೆ ಬೇರೆಯವರ ಡೈರಿ ಓದೋದು ಒಳ್ಳೆ ಕೆಲ್ಸ ಅಲ್ಲ, ಅದು ಒಳ್ಳೆ ಮ್ಯಾನರ್ಸ್ ಅನ್ಸಲ್ಲ, ಅದು ಮ್ಯಾನರ್ಸ್ ಇರೋರ್ಗೆ ಅಕ್ಕ, ನಮ್ಮಂತವ್ರಿಗಲ್ಲ, ಬಾ ಓದೋಣ ಎಂದು ಡೈರಿ ತೆಗೆದು ಓದಲಿಕ್ಕೆ ಶುರು ಮಾಡುತ್ತಾಳೆ. ಅದರಲ್ಲಿ ಫಸ್ಟ್ ಪೇಜ್ ಅಲ್ಲಿ ಮಳೆ ಬೀಳುವಾಗ ಕಾಗದದ ದೋಣಿ ಮಾಡೋದು ನನಗ್ ಬಹಳ ಇಷ್ಟ ಅಂತ ಬರ್ದಿರತ್ತೆ. ಆ ಒಂದು ಮಾತು ಹಿಡ್ಕೊಂಡು ಅವರಿಬ್ರು, ಅಕ್ಕ ಹೇಗಾದ್ರೂ ಸರಿ ಅತ್ತೆ ಹತ್ರ ಮಾರ್ಕ್ ಹೊಡೆಯೋಣ, ಕಾಗದದ ದೋಣಿ ಮಾಡ್ಬಿಟ್ಟು ಆನಂದ ಪಡೋಣ, ನಾನು ಹೊರಗಡೆ ಕಾಗದದ ದೋಣಿ ಮಾಡಿ ನೀರಲ್ಲಿ ಬಿಡ್ತಾ ಇರ್ತೀನಿ, ನೀನು ಅತ್ತೆನ ಕರ್ಕೊಂಬಾ. ಅವನಿ ಸರಿ ಎಂದು ಹೇಳಿ ಅತ್ತೆ ಹತ್ರಕ್ಕೆ ಹೋಗುತ್ತಾಳೆ. Anamika ಹೊರಗೆ ಹೋಗಿ ದೋಣಿಗಳನ್ನ ನೀರಿನಲ್ಲಿ ಬಿಡ್ತಾ ಇರ್ತಾಳೆ. ಅವನಿ ಅತ್ತೆನ ಕರ್ಕೊಂಬಂದು ಅದನ್ನ ತೋರಿಸ್ತಾಳೆ. ಅತ್ತೆ ಅದನ್ನ ನೋಡಿ, ಅರೇ ಎಲ್ಲಿಂದ ತೆಗೆದ್ರೆ ಈ ಪೇಪರ್ಗಳನ್ನೆಲ್ಲ? ಇನ್ನೆಲ್ಲಿಂದ ಅತ್ತೆ, ಈ ಡೈರಿಯಿಂದ ಎಂದು ಹೇಳಿದ್ದರಿಂದ ಶಾರದಂಗೆ ಎದೆ ನಿಂತು ಹೋದ ಹಾಗೆ ಆಗುತ್ತೆ. ಆಗ ಶಾರದ ಕೋಪದಿಂದ, ಅರೇ ಆ ಡೈರಿಯಲ್ಲಿ ಎಷ್ಟೋ ನೆನಪುಗಳಿತ್ತು ಕಣೆ, ನನ್ನ ನೆನಪೆಲ್ಲವನ್ನು ಹಾಳು ಮಾಡಿದ್ರಲ್ವೇ ನೀನು, ನಿಮ್ಮಂತಹ ತಿಕ್ಕಲವರನ್ನ ಏನ್ ಮಾಡ್ಬೇಕು ನಿಜಕ್ಕೂ, ಛೀ, ನಿಮ್ಗೆ ಸ್ವಲ್ಪವೂ ಬುದ್ಧಿ ಇಲ್ಲ, ದೇವ್ರು ಹೇಗೆ ಹುಟ್ಟಿಸಿದ್ದಾರೋ ನಿಮ್ಮನ್ನ ಅರ್ಥವಾಗ್ತಾ ಇಲ್ಲ ಎಂದು ಕೋಪದಿಂದ ಬೈದು ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಅವನಿ ಇಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡು ದುಃಖದಿಂದ ಒಳಗಡೆಗೆ ಹೋಗುತ್ತಾರೆ. ಶಾರದ ಬಹಳ ದುಃಖ ಪಡುತ್ತಾ ಅಲ್ಲಿ ಕೂತಿರ್ತಾಳೆ. ಅತ್ತೆ, ಆ ಡೈರಿಲಿರುವ ಖಾಲಿ ಪೇಪರ್ನ ಹರಿದ್ವಿ ಹೊರತು ನೀವು ಬರ್ಕೊಂಡ ನೆನಪುಗಳನ್ನ ನಾವು ಹರಿಲಿಲ್ಲ.
ನೀವು ಆತರ ಬಿದ್ದು ನಮ್ಮನ್ನ ಬೈದ್ರಿ ಎಂದು ಎಂದಿದ್ದರಿಂದ ಅತ್ತೆ ಸ್ವಲ್ಪ ಸಮಾಧಾನಗೊಂಡು, ಆ ಡೈರಿ ಇಲ್ಲಿ ಕೊಡಿ, ಇನ್ನು ಮೇಲಿಂದ ನೀವು ನನ್ನ ವಸ್ತುನ ನಿಜಕ್ಕೂ ಮುಟ್ಲೇಬಾರ್ದು, ಮುಟ್ಟಿದ್ರೆ ನಾನೇನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ಅದಕ್ಕೆ ಅವರಿಬ್ಬರು ಸರಿ ಎಂದು ಅನ್ನುತ್ತಾರೆ. ಇನ್ನು ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ಅತ್ತೆ ಬಟ್ಟೆ, ಎಂಜಲು ತಟ್ಟೆಗಳು ಎಲ್ಲ ಕೂಡ ಹಾಗೇ ಇರುತ್ತೆ. ಅದನ್ನು ನೋಡಿ ಕೋಪದಿಂದ ಕೂಗಲಿಕ್ಕೆ ಶುರು ಮಾಡುತ್ತಾಳೆ. Anamika, ಅವನಿ, ಒಂದ್ಸಲ ಇಲ್ಲಿಗೆ ಬನ್ನಿ ಎಂದು ದೊಡ್ಡದಾಗಿ ಕರೆದಿದ್ದರಿಂದ ಅವರು ಬಹಳ ಭಯಪಡುತ್ತಾ ಅತ್ತೆ ಹತ್ರಕ್ಕೆ ಬರ್ತಾರೆ. ನಾನ್ ಬಟ್ಟೆ ಒಗಿಲಿಲ್ಲ, ನನ್ನ ಎಂಜಲು ಪ್ಲೇಟ್ ಕೂಡ ತೊಳಿಲಿಲ್ಲ, ಏನಾಗಿದೆ ನಿಮ್ಗೆ? ನೀವೇ ಅಲ್ವಾ ಅತ್ತೆ ನಿಮ್ ವಸ್ತುನ ಮುಟ್ಬಾರ್ದು ಅಂದ್ರಿ, ಅದಕ್ಕೆ ನಿಮ್ ವಸ್ತುನ ಮುಟ್ಲಿಲ್ಲ. ಅಯ್ಯೋ ದೇವ್ರೆ, ಏನು ಕರ್ಮನೋ ದೇವ್ರೆ ಇದು. ನನ್ನ ಬಟ್ಟೆಗಳು, ನಾನು ತಿಂದು ಬಿಟ್ಟ ತಟ್ಟೆಗಳು ಕ್ಲೀನ್ ಮಾಡ್ಬಹುದು, ಏನೂ ಆಗೋದಿಲ್ಲ. ಇದ್ರ ಬಗ್ಗೆ ಅಲ್ಲ, ಮಿಕ್ಕ ಸಾಮಾನಿನ ಬಗ್ಗೆ ನಾನು ಹೇಳಿದ್ದು, ಅರ್ಥವಾಯ್ತಾ? ಅದಕ್ಕೆ ಅವರು ಅರ್ಥವಾಯ್ತು ಅಂತ ಹೇಳ್ತಾರೆ. ಆ ನಂತರ ಬಟ್ಟೆನ ಒಗೆದು ಮಳೆಯಲ್ಲಿ ಆರ್ ಹಾಕುತ್ತಾರೆ. ಸ್ವಲ್ಪ ಸಮಯದ ನಂತರ ಅತ್ತೆ ಹೊರಗೆ ಬಂದು ನೋಡಿದ್ರೆ ಹಗ್ಗದ ಮೇಲೆ ಅವಳ ಬಟ್ಟೆ ಇರುತ್ತೆ. ಮಳೆಯಲ್ಲಿ ಬಟ್ಟೆ ಒಣಗಿಸಿದಿರಾ, ಇವ್ರನ್ನ ಏನ್ ಅನ್ಬೇಕು, ಬೈದ್ರೆ ಬೈದೆ ಅಂತಾರೆ, ಇಂತಹ ತಿಕ್ಕಲು ಕೆಲಸ ಮಾಡ್ತಾ ಇದ್ರೆ ಬೈದೆ ಮುದ್ದು ಮಾಡ್ಬೇಕಾ ಎಂದು ಕೋಪದಿಂದ ಮತ್ತೆ ವಾರಗಿತ್ತಿಯರಿಬ್ಬರನ್ನು ಕರೆಯುತ್ತಾಳೆ. ಅವರಿಬ್ರು ಮತ್ತೆ ಅಲ್ಲಿಗೆ ಬರ್ತಾರೆ. ಈ ಸಲ ಏನ್ ತಪ್ಪು ಮಾಡಿದ್ವಿ ಅತ್ತೆ ನಾವು? ಬಟ್ಟೆ ಯಾರಾದ್ರೂ ಮಳೆಯಲ್ಲಿ ಒಣಗಿಸ್ತಾರಾ? ಅತ್ತೆ, ಹೇಗೋ ಒದ್ದೆ ಆದ ಬಟ್ಟೆನೇ ಅಲ್ವಾ, ಮಳೆಯಲ್ಲಿದ್ರೆ ಏನಾಗುತ್ತೆ ಅಂತ ನಾನೇ ಒಣಗಿಸ್ದೆ. ಈಗ ಏನಾಯ್ತು ಹೇಳಿ? ತುಂಬಾ ಬಿಸಿಲು ಬಂದ್ರೆ ಅದೇ ಆರಿ ಹೋಗುತ್ತಲ್ವಾ? ನಿನಗೆ ಹೀಗಲ್ಲ, ನಿನ್ ಗಂಡನೊಂದ್ಸಲ ಕರೀರಿ. ಅವರೆಲ್ಲಿದ್ದಾರೆ ಅತ್ತೆ? ಅವರು ಟೂರ್ ಮೇಲೆ ಹೊರಗೆ ಹೋಗಿದ್ದಾರಲ್ವಾ, ಆ ವಿಷಯ ನೀವು ಮರ್ತೋದ್ರಾ? ಹೌದು, ಮರ್ತೋದೆ. ನಿಮ್ಮ ಏಟಿಗೆ ನನಗೆ ಮರವಿನ ಕಾಯಿಲೆ ಕೂಡ ಬಂತು, ಏನ್ ಕರ್ಮನ ನಂದು ಎಂದು ಅತ್ತೆ ಅಲ್ಲಿಂದ ಹೊರಟು ಹೋದ ನಂತರ ಅತ್ತೆಗೆ ಮರವಿನ ಕಾಯಿಲೆ ಬಂದಿದೆ ಅಂತೆ, ಅದನ್ನು ನಾವು ಹೇಗಾದ್ರೂ ತಪ್ಪಿಸ್ಬೇಕು, ಇಲ್ಲ ಅಂದ್ರೆ ಅತ್ತೆ ನಮ್ಮನ್ನು ಕೂಡ ಮರ್ತು ಹೋಗ್ತಾರೆ. ನಾನೆಲ್ಲೋ ಓದಿದ್ದೆ, ವಾಮ ಸೊಪ್ಪಿನ ಬಜ್ಜಿ ತಿಂದ್ರೆ ನೆನಪು ಕಡಿಮೆ ಆಗಲ್ವಂತೆ. ಅದಕ್ಕೆ ಆಕೆ ಕೂಡ ಸರಿ ಅಂದಿದ್ದರಿಂದ ಇಬ್ಬರು ಕೂಡ ಮಳೆಯಲ್ಲಿ ನೆಂದುಕೊಂಡು ಕಾಂತಮ್ಮಳ ಹತ್ತಿರಕ್ಕೆ ಹೋಗ್ತಾರೆ. ಅಲ್ಲಿ ಕಾಂತಮ್ಮ ಗಾಡಿ ಇಟ್ಟಿರಲಿಲ್ಲ. ಅವರಿಬ್ಬರು ಸರಿ, ಕಾಂತಮ್ಮ ಗಾಡಿ ಇಟ್ಟಿಲ್ಲ, ಭವಿಷ್ಯ ಮನೆ ಹತ್ರನೇ ಇದ್ದಾಳ ಏನೋ, ಮನೆಗೆ ಹೋಗೋಣ ಎಂದು ಕಾಂತಮ್ಮಳ ಮನೆಗೆ ಹೋಗುತ್ತಾರೆ. ಏನೋ ಮಳೆಯಲ್ಲಿ ನೆನೀತಾ ಬಂದಿದ್ದೀರಾ, ಏನ್ ನಡೀತೋ, ನಿಮ್ಮ ಅತ್ತೆ ಆರೋಗ್ಯ ಚೆನ್ನಾಗಿದೆಯಲ್ವಾ? ಅದಕ್ಕೆ ಅವರು ಅಳ್ತಾ ಇರ್ತಾರೆ. ಅವರನ್ನು ನೋಡಿ ಕಾಂತಮ್ಮ ಗಾಬರಿ ಆಗ್ತಾಳೆ. ಅಯ್ಯಯ್ಯೋ, ಏನಾಯ್ತು ನಿಮ್ಮ ಅತ್ತೆಗೆ, ಮೈಯಲ್ಲಿ ಚೆನ್ನಾಗೇ ಇದೆಯಾ? ಆಕೆಗೆ ಮರವಿನ ರೋಗ ಬಂದಿದೆ. ಅಯ್ಯೋ, ಅಂದ್ರೆ ಮನುಷ್ಯನ ಗುರುತು ಹಿಡಿತಾ ಇಲ್ವಾ, ಹುಚ್ಚರಾಗಿ ಮಾತಾಡ್ತಾ ಇದ್ದಾಳ. ಅಯ್ಯಯ್ಯೋ, ತಕ್ಷಣ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಬನ್ನಿ. ನೀವ್ ಅಂದುಕೊಂಡ ಹುಚ್ಚೇನು ಬಂದಿಲ್ಲ ಇನ್ನು. ಮೆಣಸಿನ್ಕಾಯಿ ವಾಮನ್ ಬಜ್ಜಿನ ತಿಂದ್ರೆ ಸರಿ ಹೋಗುತ್ತೆ ಅಂತ ಯಾರೋ ಹೇಳಿದ್ರು, ಅದಕ್ಕೆ ಬಂದ್ವಿ. ಸ್ವಲ್ಪ ಬಜ್ಜಿ ಮಾಡಿ ಕೊಟ್ರೆ ತಗೊಂಡ್ ಹೋಗಿ ತಿನ್ನಿಸ್ತೀವಿ. ಹೌದಾ, ಸರಿ, ನಿಮ್ಮ ಅತ್ತೆ ಒಳ್ಳೇದಾಗಿರೋದೇ ನಮಗ್ ಬೇಕು ಎಂದು ಆಗಿಂದಾಗ ಬಿಸಿ ಬಿಸಿಯಾಗಿ ಬಜ್ಜಿ ಮಾಡಿ ಕೊಡುತ್ತಾಳೆ. ಅವರು ಅದನ್ನ ತಕೊಂಡ್ ಹೋಗ್ತಾರೆ. ಕಾಂತಮ್ಮ ಕೂಡ ಅವರ ಹಿಂದೆನೆ ಹೋಗ್ತಾಳೆ.
ಅತ್ತೆ, ಈ ಬಜ್ಜಿನ ತಿನ್ನಿ, ನಿಮ್ಗಿರುವ ಮರುವಿನ ರೋಗ ಕಡಿಮೆ ಆಗುತ್ತೆ. ಅದನ್ನು ಕೇಳಿದ ಶಾರದಾ, ನನಗೆ ಮರವಿನ ರೋಗ ಇದೆಯಾ? ಇದು ತಿಂದ್ರೆ ಕಡಿಮೆ ಆಗುತ್ತಾ? ಹಾಗೆ ಅಂತ ಯಾರ್ ಹೇಳಿದ್ರೆ? ನೋಡಿದ್ರ ಅತ್ತೆ, ಇದಕ್ಕೆ ಮೊದ್ಲು ನೀವೇ ಹೇಳಿದ್ದು ನಿಮಗೆ ನೆನಪಿಲ್ಲ, ಅದಕ್ಕೆ ಮರವಿನ ರೋಗ ಹೆಚ್ಚಾಗಿ ಹೋಗಿದೆ ಅಂತಾನೆ ಹೀಗೆ ಮಾಡ್ತಾ ಇದ್ದೀವಿ. ನಿಮ್ಮ ಆರೋಗ್ಯವೇ ನಮಗೆ ಮುಖ್ಯ, ಮೊದ್ಲು ನೀವಿದನ್ನ ತಿನ್ನಿ. ಅವು ಕಡ್ಲೆ ಹಿಟ್ಟಿನ ಬಜ್ಜಿ ಕಣೆ, ಅದು ತಿಂದ್ರೆ ನನಗೆ ಗ್ಯಾಸ್ ಫಾರಂ ಆಗುತ್ತೆ, ಬೇಡ ಎಂದು ಅನ್ನುತ್ತಾ ಇರುವಾಗ ಅವರು ಮಾತ್ರ ಬಲವಂತದಿಂದ ಆಕೆಗೆ ತಿನ್ನಿಸುತ್ತಾರೆ. ಇಷ್ಟರಲ್ಲಿ ಕಾಂತಮ್ಮ ಅಲ್ಲಿಗೆ ಬರ್ತಾಳೆ. ಇಷ್ಟು ಒಳ್ಳೆ ಸೊಸೆಂದ್ರು ಸಿಕ್ಕೋದು ನಿನ್ನ ಅದೃಷ್ಟ ಶಾರದಾ ಎಂದು ಹೊಗಳುತ್ತಾ ಇರುವಾಗ, ನಿನ್ ತಲೆಕಾಯಿ ಬಜ್ಜಿ ಇವ್ರು ಎಂತವರು ಅಂತ ನಿಂಗ್ ಗೊತ್ತಾ ಎಂದು ನಡೆದ ವಿಷಯವೆಲ್ಲ ಹೇಳುತ್ತಾಳೆ ಶಾರದಾ ಕಾಂತಮ್ಮಂಗೆ. ಅದೆಲ್ಲ ಕೇಳಿದ ಕಾಂತಮ್ಮ, ಅಮ್ಮ, ಈ ತಿಕ್ಕಲು ಹುಡುಗಿಯರ ಜೊತೆ ಹೇಗಿರ್ತಾ ಇದೆಯೋ ಏನೋ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸೊಸೆಯರಿಬ್ಬರು ಮಾತ್ರ ಅತ್ತೆಗೆ ಬಲವಂತವಾಗಿ ಬಜ್ಜಿನ ತಿನ್ನಿಸಿದ್ದರಿಂದ ಆಕೆ ಢಬಾರ್ ಢಬಾರ್ ಅಂತ ಗ್ಯಾಸ್ನ ರಿಲೀಸ್ ಮಾಡ್ತಾ ಇರ್ತಾಳೆ. ಅದನ್ನು ತಡೆಯಲಾರದೆ ಸೊಸೆಯರಿಬ್ಬರು, ಅಯ್ಯೋ ಅನಗತ್ಯವಾಗಿ ಬಜ್ಜಿನ ತಿನ್ಸಿದ್ವಿ, ನಾವು ಇನ್ನೊಂದು ಕ್ಷಣ ಕೂಡ ಇಲ್ಲಿ ಇರಲಾರೆವು, ನಮ್ ರೂಮಿಗೆ ಹೊರಟೋಗೋಣ. ಎಲ್ಲಿಗೆ ಹೋಗೋದು, ನೀವು ಮಾಡಿದ ಕೆಲಸಕ್ಕೆ ನೀವೇ ಅನುಭವಿಸ್ಬೇಕು, ಇಲ್ಲೇ ಕೂತ್ಕೊಳ್ಳಿ ಎಂದು ಹಗ್ಗದಿಂದ ಅವರಿಬ್ಬರನ್ನು ಕಟ್ಟುತ್ತಾಳೆ. ಅವರಿಬ್ಬರು ಬೇಡ ಬೇಡ ಅಂತ ಕೂಗ್ತಾ ಇರ್ತಾರೆ. ಶಾರದಾ ಗ್ಯಾಸ್ ರಿಲೀಸ್ ಮಾಡ್ತಾನೆ, ಅಮ್ಮೋ ಬಾಬಾಯ್ ಅಂತ ದೊಡ್ಡ ದೊಡ್ಡದಾಗಿ ಅಳ್ತಾ ಕೂಗ್ತಾ ಇರ್ತಾರೆ. ವಾರಗಿತ್ತಿಯರಿಬ್ರು ಹಾಗೆ ಮಾಡುವುದನ್ನ ನೋಡಿ ಅತ್ತೆ ದೊಡ್ಡದಾಗಿ ನಗುತ್ತಾಳೆ. ಬೇಡ ಬೇಡ ಅಂತ ಹೇಳಿದ್ರು ನನ್ ಮಾತ್ ಕೇಳಿದ್ರ? ಈಗ ಅನುಭವಿಸ್ಬೇಕಾಗಿದ್ದು ನೀವೇ. ನಿಮ್ಮಂತಹ ಹುಚ್ಚು ಕೆಲಸ ಮಾಡೋರಿಗೆ ಹೀಗೆ ನಡಿಬೇಕು, ಅನುಭವಿಸಿ ಎಂದು ಅನ್ನುತ್ತಾಳೆ. ಅಕ್ಕ, ನಾವು ಮಾಡಿದ ತಿಕ್ಕಲು ಕೆಲಸ ನಮಗೆ ಶಾಪವಾಗಿ ಬದಲಾಗಿದೆ, ಅನುಭವಿಸದೆ ತಪ್ಪದು ಅಂತೀಯಾ? ತಪ್ಪೇನೂ ಇಲ್ಲಮ್ಮ, ಇದೆಲ್ಲ ನಿನ್ನಿಂದಲೇ ನಡೀತು. ಆ ತಲೆ ಕೆಟ್ಟ ಯೋಚನೆ ಕೊಡದೇ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಈಗ ನೋಡು ಏನ್ ನಡೀತು, ಇನ್ ಯಾವಾಗ್ಲೂ ಇಂಥ ಐಡಿಯಾ ಕೊಡ್ಬೇಡ ಎಂದು ಅನ್ನುತ್ತಾ ಇರುವಾಗ ಅತ್ತೆ ಮತ್ತೊಂದು ಸಲ ದೊಡ್ಡ ಶಬ್ದ ಮಾಡುತ್ತಾಳೆ. ಅದನ್ನು ಕೇಳಿ ಅವರು ಸತ್ತೇನೋ ದೇವ್ರೇ ಅಂತ ಇರ್ತಾರೆ. ನಮ್ಮ ಅತ್ತೆ ಸೊಸೆಯ ಕಾಮಿಡಿ ಹೇಗಿದೆಯೋ ನೀವು ಕೆಳಗೆ ಕಾಮೆಂಟ್ ಮಾಡಿ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. AS 803. ಈ ದಿನ ನಾವು ತಿಳಿದುಕೊಳ್ಳುತ್ತಿರುವ ಸ್ಟೋರಿ ಪ್ರವಾಹದಲ್ಲಿ ಮೀನು ಹಿಡಿಯುವ ವಾರಗಿತ್ತಿಯರು. ಶಾರದಾ ಅವರದ್ದು 2 ಮಹಡಿಗಳ ಮನೆ. ಅವರದು ಕೂಡು ಕುಟುಂಬ. 3 ಮಕ್ಕಳು, 3 ಸೊಸೆಯಂದಿರ ಜೊತೆ ಸಂತೋಷವಾಗಿ ಸಾಗುತ್ತಾ ಇರುವ ಜೀವನ ಅವರದ್ದು. ಕೂಡು ಕುಟುಂಬವಾಗಿದ್ದರೂ ಎಂಥ ಜಗಳವೂ ಇಲ್ಲದೆ ಅವರು ಬಹಳ ಸಂತೋಷದಿಂದಿರುತ್ತಾರೆ. ಆದರೆ ಅವರ ಜೀವನವು ಹಾಯಾಗಿ ಸಾಗುತ್ತಾ ಇರುವಾಗ ಒಂದು ದಿನ ಅತ್ತೆ ಟಿವಿ ನೋಡ್ತಾ ಇರ್ತಾರೆ. ಅದರಲ್ಲಿ ಬ್ರೇಕಿಂಗ್ ನ್ಯೂಸ್, ಈಗಲೇ ಬಂದ ತಾಜಾ ವಾರ್ತೆ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದ ಕಾರಣದಿಂದ ಬರುವ 24 ಗಂಟೆಗಳಲ್ಲಿ ಭಾರೀ ಮಳೆ ಬೀಳುವ ಅವಕಾಶವಿದೆ.
ಮೀನುಗಾರರು ಬೇಟೆಗೆ ಹೋಗದೇ ಇರಬೇಕು, ಹಾಗೆ ಸಮುದ್ರ ತೀರಕ್ಕೆ ಹತ್ತಿರದಲ್ಲಿರುವವರು ಸುರಕ್ಷಿತವಾದ ಜಾಗಕ್ಕೆ ಹೋಗಬೇಕು ಎಂದು ಸರ್ಕಾರ ಆದೇಶ ಜಾರಿ ಮಾಡಿದೆ. ವಾರ್ತೆಗಳು ಕೇಳಿದ ಶಾರದಾ, ಏನೋ ಮಳೆ ಬೀಳದೆ ಇದ್ರೆ ಒಂದ್ ಕಷ್ಟ, ಬಿದ್ರೆ ಇನ್ನೊಂದ್ ಕಷ್ಟ. ನಿಜಕ್ಕೂ ಎಲ್ರೂ ಬೆಳೆ ಹಾಕಿದ್ದಾರೆ, ಈ ಸಮಯದಲ್ಲಿ ಮಳೆ ಬಿದ್ರೆ ರೈತರು ನಷ್ಟ ಹೋಗ್ತಾರೆ, ಏನೋ ಭಗವಂತ ಎಂದು ಅಂದುಕೊಳ್ಳುತ್ತಾ ಇರುವಾಗ ಇಷ್ಟರಲ್ಲಿ ಮೂವರು ಸೊಸೆಯರು ಅಲ್ಲಿಗೆ ಬರುತ್ತಾರೆ. ಅತ್ತೆ, ನಾವು ಹಾಗೆ ಶಾಪಿಂಗ್ ಹೋಗ್ ಬರ್ತೀವಿ ಅತ್ತೆ, ಮನೇಲಿ ಇದ್ದು ಇದ್ದು ಬಹಳ ಬೋರ್ ಆಗ್ತಾ ಇದೆ, ಮೇಲಾಗಿ ಶಾಪಿಂಗ್ ಮಾಡಿ ನಾವು ಕೂಡ ಬಹಳ ವರ್ಷವಾಗಿದೆ ಅತ್ತೆ, ಹಾಗೆ ಹೊರಗೆ ಹೋಗ್ ಬರ್ತೀವಿ. ಹೋದ್ರೆ ಹೋಗಿದ್ರಿ ಹೊರತು ಮೂವರು ಕೊಡೆ ಹಿಡ್ಕೊಂಡೋಗಿ, ಈಗ್ಲೇ ಟಿವಿಲಿ ಮಳೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ಮಾತಿಗೆ ಮೂವರು ಸೊಸೆಯರು ನಗುತ್ತಾ, ಹೊರಗೆ ಎಷ್ಟು ಬಿಸಿಲಿದೆ ನೋಡಿದ್ರ ಅತ್ತೆ, ಈ ಸಮಯದಲ್ಲಿ ಮಳೆ ಹೇಗೆ ಬೀಳುತ್ತೆ? ಮಳೆ ಬೀಳ್ದೆ ಇದ್ರೆ ಬಿಸಿಲಿಗೆ ಕೊಡೆ ಹಿಡ್ಕೊಳ್ಳಿ, ಈಗ ನಷ್ಟವೇನಿದೆ, ಕೊಡೆ ತಗೊಂಡ್ ಹೋಗಿ. ಶಾಪಿಂಗ್ ಹೋಗ್ತಾ ಇದೀವಲ್ವಾ, ಮತ್ತೆ ಈಗ ಈ ಭಾರದ ಜೊತೆಗೆ ಆ ಭಾರ ಕೂಡ ಬರುತ್ತೆ, ಅಗತ್ಯವಿಲ್ಲ ಅಂತ ಇದೀವಲ್ಲ ಅತ್ತೆ. ಶಾರದಾ ಇನ್ನು ನಿಮ್ಮಿಷ್ಟ ಎಂದು ಹೇಳುತ್ತಾಳೆ. ಇನ್ನು ಮೂವರು ವಾರಗಿತ್ತಿಯರು ಅಲ್ಲಿಂದ ಹೊರಗೆ ಹೊರಡುತ್ತಾರೆ. ಹೊರಗೆ ಹೋದ ಸ್ವಲ್ಪ ಹೊತ್ತಿಗೆ ಮೋಡಗಳು ಕಪ್ಪಾಗಿ ಬದಲಾಗುತ್ತೆ, ಮಳೆ ಬೀಳುವ ಸೂಚನೆ ಕಾಣಿಸುತ್ತೆ, ತೀವ್ರವಾದ ಗಾಳಿ ಶುರುವಾಗುತ್ತೆ. ಅತ್ತೆ ಹೇಳಿದ್ದು ನಿಜನೇ, ನಾವು ಅನಗತ್ಯವಾಗಿ ಅತ್ತೆ ಮಾತನ್ನು ಕೇಳದೆ ಬಂದ್ವಿ, ಮಳೆ ಬೀಳುವ ಹಾಗಿದೆ, ನಾವು ಮನೆಗೆ ಹೋಗೋದೇ ಒಳ್ಳೇದು, ಮತ್ತೆ ಮಳೆ ಹೆಚ್ಚಾದ್ರೆ ಕಷ್ಟಪಡಬೇಕಾಗಿ ಬರುತ್ತೆ. ಮೊದಲೇ ಮಾಡಿ ಮೇಲೆ ಬಟ್ಟೆ ಒಣಗಿಸಿದೀನಿ, ಅವು ಒದ್ದೆ ಆದ್ರೆ ನನ್ ಗಂಡನ ಕೈಯಲ್ಲಿ ನನ್ ಕೆಲ್ಸ ಆಗಿ ಹೋಗುತ್ತೆ, ಶಾಪಿಂಗ್ ಯಾವಾಗಾದ್ರೂ ಮಾಡ್ಕೋಬಹುದು, ಮನೆಗೆ ಹೋಗೋಣ ಬನ್ನಿ ಎಂದು ಮನೆಗೆ ಹೊರಡುತ್ತಾರೆ ಅವರು. ಹಾಗೆ ಮನೆ ಸೇರಿಕೊಂಡ್ರೋ ಇಲ್ವೋ ಮಳೆ ಶುರುವಾಗುತ್ತೆ. ನಾನ್ ಹೇಳಿದ್ರೆ ಕೇಳಿಸ್ಕೊಂಡಿಲ್ಲಲ್ಲ, ಭಾರಿ ಮಳೆ ಅಂತ ಟಿವಿಲಿ ಹೇಳಿದ್ದಾರೆ, ಅದ್ರಲ್ಲೂ ಪ್ರವಾಹ ಬರುವ ಅವಕಾಶವಿದೆಯಂತೆ. ಅಯ್ಯೋ, ನಮ್ಮ ಮನೆಯವರು ಊರಲ್ಲಿ ಬೆಳೆ ಹಾಕಿದ್ರಂತೆ ಅತ್ತೆ, ಬೆಳೆ ಎಲ್ಲ ನಷ್ಟವಾಗುತ್ತೋ ಏನೋ, ಪಾಪ ರೈತರಿಗೆ ಈ ವರ್ಷ ಕಷ್ಟವಾಗಿ ಇದೆ ಅಂದ್ಕೋತೀನಿ ಎಂದು ಅವರು ಮಾತನಾಡಿಕೊಳ್ಳುತ್ತಾ ಇರುವಾಗಲೇ ಅತ್ತೆಯವರನ್ನು ಬಟ್ಟೆ ತೆಗೆದೀರಾ ಅತ್ತೆ ಅಂತ ಅಂಜಲಿ ಕೇಳ್ತಾಳೆ. ನಾನ್ ಬಟ್ಟೆ ತೆಗ್ದಿದ್ದೀನಿ, ಆರಿದ ಬಟ್ಟೆಗಳನ್ನು ತೆಗೆದು ಮಡಚಿ ನಿನ್ನ ರೂಮಲ್ಲಿ ಇಟ್ಟಿದ್ದೀನಿ, ಮಿಕ್ಕ ಬಟ್ಟೆಗಳನ್ನು ಒಣಸಿದ್ದೀನಿ ಬಿಡು ಎಂದು ಹೇಳುತ್ತಾಳೆ ಶಾರದಾ. ಇನ್ನು ಅವರು ಸರಿ ಎಂದು ಹೇಳಿ ಅವರವರ ರೂಮಿಗೆ ಹೊರಟು ಹೋಗುತ್ತಾರೆ. ನೋಡುತ್ತಾ ಇರುವಾಗಲೇ ಮಳೆ ಬಹಳ ದೊಡ್ಡದಾಗುತ್ತೆ. ಅದನ್ನು ನೋಡಿ ಶಾರದಾ ಗಾಬರಿಯಿಂದ ಮನೆಯಲ್ಲಿರುವವರನ್ನ ಕರೀತಾಳೆ. ಮೂವರು ಸೊಸೆಯಂದ್ರು ಅಲ್ಲಿಗೆ ಬರ್ತಾರೆ. ಏನತ್ತೆ ಕರೆದ್ರಿ? ತುಂಬಾ ಮಳೆ ದೊಡ್ಡದಾಗಿ ಹೋಗ್ತಾ ಇದೆ ಅಮ್ಮ, ಗಂಡಂದ್ರಿಗೆ ಫೋನ್ ಮಾಡಿ ಮನೆಗ್ ಬಾ ಅಂತ ಹೇಳಿ. ಅವರು ಮೂವರು ಆಲ್ರೆಡಿ ಹೊರಟಿದ್ದಾರಂತೆ ಅತ್ತೆ, ಮಾವಯ್ಯ ಕೂಡ ಕಾರಲ್ಲೇ ಬರ್ತಾ ಇದ್ದಾರಂತೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಎಂದು Anamika ಅನ್ನುತ್ತಾಳೆ. ಸ್ವಲ್ಪ ಸಮಯಕ್ಕೆ ಅವರ ಗಂಡಂದಿರು ಕೂಡ ಮನೆಗೆ ತಿರುಗಿ ಬರುತ್ತಾರೆ. ಅವರೆಲ್ಲರನ್ನು ನೋಡಿ ಶಾರದಳ ಮನಸ್ಸು ಸ್ವಲ್ಪ ಸಮಾಧಾನಗೊಳ್ಳುತ್ತೆ. ಇನ್ನು ಮನೆಯಲ್ಲಿರುವವರೆಲ್ಲರೂ ಭಾರಿ ಮಳೆ ಬರುತ್ತೆ ಎಂದು ಹೇಳಿಕೊಳ್ಳುತ್ತಾ ಇರುವಾಗಲೇ ಸಡನ್ ಆಗಿ ಕರೆಂಟ್ ಹೋಗುತ್ತೆ. ಅಯ್ಯೋ, ಈ ಕರೆಂಟ್ ಯಾವಾಗ ಬರುತ್ತೋ ಗೊತ್ತಿಲ್ಲ ಎಂದು ಶಾರದಾ ಅನ್ನುತ್ತಾಳೆ. ಮಳೆಯ ತೀವ್ರತೆ ಹೆಚ್ಚಾಗಿ ಹೋಗುತ್ತದೆ. ನೀರು ಹೊರಗೆಲ್ಲ ತುಂಬಿ ಹೋಗಿ ಮನೆಯೊಳಗೆ ಕೂಡ ಬರುತ್ತೆ. ಕೆಳಗೆ ಫ್ಲೋರ್ ಅನ್ನ ಬಿಟ್ಬಿಟ್ಟು ಮೇಲಿನ ಫ್ಲೋರ್ಗೆ ಹೋಗ್ತಾರೆ ಅವರ ಕುಟುಂಬ. ಅವರು ಬಾಲ್ಕನಿಯಿಂದ ಹೊರಗಡೆ ನೋಡ್ತಾ ಇರ್ತಾರೆ.
ನೋಡ್ತಾ ಇರುವಾಗಲೇ ಪ್ರವಾಹದ ಹಾಗೆ ನೀರು ಕೂಡ ಮನೆಯೊಳಗೆ ಬರ್ತಾ ಇದೆ. ಹೀಗೆ ಇನ್ನು 4 ದಿನ ಬಂದ್ರೆ ನೀರು ಎಲ್ಲಿ ತನಕ ಬರುತ್ತೋ ಏನೋ ಎಂದು ಶಾರದಾ ಅಂತ ಇರ್ತಾಳೆ. ಇನ್ನು ಆ 2 ದಿನವೂ ಕರೆಂಟ್ ಇಲ್ಲದೆ ಮನೆಯಲ್ಲಿ ದೀಪದ ಜೊತೆಗೆ ಎಲ್ಲ ಕೆಲಸಗಳನ್ನು ಮಾಡ್ಕೋತಾ ಇರ್ತಾರೆ. ಮಳೆ ಒಂದೇ ಸುಮ್ನೆ ಬೀಳ್ತಾ ಇರುತ್ತೆ. ಒಂದು ವಾರ ಮಳೆ ನಿಲ್ಲದೆ ಬಿದ್ದಿದ್ದರಿಂದ ಪ್ರವಾಹದ ಹಾಗೆ ಎಲ್ಲ ನೀರು ಮನೆಯೊಳಗೆ ಬರುತ್ತೆ. ಸುತ್ತಮುತ್ತಲಿನವರು ಸುರಕ್ಷಿತವಾದ ಜಾಗಕ್ಕೆ ಹೊರಟು ಹೋಗುತ್ತಾರೆ. Anamika ಅವರದ್ದು 2ನೇ ಮಹಡಿಯಾಗಿದ್ದರಿಂದ ಅವರು ಎಲ್ಲರೂ ಮೇಲಿನ ಫ್ಲೋರ್ನಲ್ಲೇ ಇರ್ತಾರೆ. ಪ್ರವಾಹದ ನೀರಿನ ಕಾರಣದಿಂದ ನೀರೊಳಗೆ ಮೀನುಗಳು ಕೂಡ ಬರುತ್ತೆ. ಅದನ್ನು ಗಮನಿಸಿದ Anamika, ಅತ್ತೆ ನೋಡಿದ್ರ ದೊಡ್ಡ ದೊಡ್ಡ ಮೀನುಗಳು, ಯಾವಾಗಿನಿಂದಲೋ ಮೀನ್ ತಗೊಂಬರೋಣ ಅನ್ಕೊಂಡಿದೀವಲ್ಲ, ಈಗ ಫ್ರೀಯಾಗಿ ಬರೋ ಹಾಗಿದೆ. ಅಂದ್ರೆ ನಿನ್ನ ಉದ್ದೇಶವೇನೇ ಈಗ ಹೋಗಿ ಮೀನ್ ಹಿಡಿತೀಯ ಏನೋ ಎಂದು ಅತ್ತೆ ಅನ್ನುತ್ತಲೇ ಅಲ್ಲಿರುವ ಗಂಡಂದಿರು ಆ ಮಾತನ್ನು ಕೇಳಿ ನಗುತ್ತಾರೆ. ಮಳೆ ಕೂಡ ಕಡಿಮೆ ಆಗಿದೆ ಅಲ್ಲ, ನೀರು ಕೂಡ ಸಣ್ಣದಾಗಿ ಹೋಗ್ತಾ ಇದೆ, ಮೀನುಗಳು ಕೂಡ ಹೊರಟೋಗುತ್ತೆ ಅನ್ಕೋತೀನಿ. Anamika, ನೀನ್ ಹೋಗಿ ಅವನ್ನ ಹಿಡ್ಕೊಂಬಾ. ತಪ್ಪೇನಿದೆ, ನಾನು ಇಷ್ಟಪಟ್ಟ ಮೀನನ್ನ ಹಿಡಿತೀನಿ. ಹಾಗೆ ಮೀನನ್ನ ಹಿಡ್ಕೊಂಡು ಅಡ್ಗೆ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅದನ್ನು ಕೇಳಿದ ಸುರೇಶ್, ಅವನಿಗೆ ಕೂಡ ಚಿಕ್ಕಂದಿನಲ್ಲಿ ಬಹಳ ಮೀನ್ ಹಿಡಿತಾ ಇದ್ಲಂತೆ, ಪ್ರತಿ ಸಲ ನಂಗೆ ಹೇಳ್ತಾ ಇದ್ಲು. ನಾನು ಕೂಡ ಹಿಡ್ತೀನಿ ಭಾವನೆಯವರೇ, ಆ ವಿಷಯ ನಿಮ್ ತಮ್ಮಂಗೆ ಇದುವರೆಗೂ ಗೊತ್ತಿಲ್ಲ. ನೀನ್ ಯಾವತ್ತಾದ್ರೂ ನನ್ನ ಹತ್ರ ಹೇಳ್ದ್ಯಾ ಏನೋ ತಿಳ್ಕೊಳ್ಳೋದಿಕ್ಕೆ ಎಂದು ಮೀನು ಹಿಡಿಯೋದ್ರ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಇರ್ತಾರೆ ಅವರೆಲ್ಲರೂ. ಸ್ವಲ್ಪ ಸಮಯದ ನಂತರ, ಹಾಯಾಗಿ ನೀವು ಮೂವರು ಹೋಗಿ ಆ ಮೀನನ್ನ ಹಿಡಿಬಾರ್ದಾ? ಒಂದು ಗಂಟೆಯಲ್ಲಿ ಯಾರು ಎಷ್ಟು ಮೀನ್ ಹಿಡಿತಾರೋ ನೋಡ್ಬೇಕು ಅಂತ ಆಸೆಯಾಗಿದೆ. ಆ ಮಾತನ್ನು ಕೇಳಿದ ಶಾರದಾ, ಸಾಕು ಬಿಡಿ ನಿಲ್ಸಿ, ಏನ ಮಾತುಗಳು? ಅವ್ರು ಹೋಗಿ ಮೀನ್ ಹಿಡಿಯೋದೇನೋ, ಚಿಕ್ಕಂದಿನಲ್ಲೇ ಏನೋ ತಿಳಿದೆ ಮಾಡಿರ್ತಾರೆ, ಈಗ ಮಾಡ್ತಾರ ಏನೋ ಎಂದು ಮಾತನಾಡುತ್ತಾ ಇರುವಾಗಲೇ ತುರ್ರಂತ ಮೂವರು ಸೊಸೆಂದಿರು ಹೊರಗೆ ಹೋಗಿ ನೀರು ಕಡಿಮೆಯಾಗಿ ಆ ನೀರಿನಲ್ಲಿಳಿದು ಮೀನುಗಳನ್ನ ಹಿಡಿಯೋದಕ್ಕೆ ಶುರು ಮಾಡ್ತಾರೆ. ಅದನ್ನು ನೋಡಿದ ಶಾರದಾ, ಏನು ಅಂದ್ರೆ ಅಲ್ಲಿ ನೋಡಿ ಅವ್ರು ಹೇಗೆ ಮೀನ್ ಹಿಡಿತಾ ಇದ್ದಾರೆ, ಹಿಡಿಲಿ ಬಿಡೆ, ಈ ದಿನ ಎಲ್ರು ಸೇರಿ ಮೀನಿನ ಸಾರು ತಿನ್ಬೋದಲ್ಲ ಎಂದು ಹಾಯಾಗಿ ಮಾತನಾಡಿಕೊಳ್ಳುತ್ತಾ ನಗುತ್ತಾ ಇದ್ದಾರೆ. ಅಲ್ಲಿರುವ ಮಿಕ್ಕ ಗಂಡಸರು ಕೂಡ ಹಾಯಾಗಿ ನಗ್ತಾ ಇರ್ತಾರೆ. ಅದು ಸ್ವಲ್ಪವೂ ಇಷ್ಟವಿಲ್ಲದ ಶಾರದಾ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಏನಿದು ಇವ್ರು ಹಾಗೆ ನಗ್ತಾ ಇದ್ದಾರೆ, ಅವರೇನೋ ಮೀನ್ ಹಿಡಿತಾ ಇದ್ದಾರೆ, ಸುತ್ತಮುತ್ತಲಿನವ್ರು ಯಾರಾದ್ರೂ ನೋಡಿದ್ರೆ ಮರ್ಯಾದೆ ಹೋಗಲ್ವಾ, ಏನೋ ನನ್ಗೆ ಅರ್ಥವಾಗ್ತಾ ಇಲ್ಲ, ಇವ್ರಿಗೆ ಹೇಳ್ಬೇಕು. ಇನ್ನು ಆಗ ಅಲ್ಲಿರುವ Anamika, ನಾನು ದೊಡ್ಡ ಮೀನ್ ಹಿಡಿದೆ ನೋಡಿ ಎಂದು ಅದನ್ನು ತಗೊಂಡು ಹೋಗಿ ಒಂದು ಪಾತ್ರೆಯಲ್ಲಿ ಹಾಕುತ್ತಾಳೆ. ನಾನು 2 ಮೀನು ಹಿಡಿದಿದ್ದೀನಿ ಎಂದು ಅದನ್ನು ತಗೊಂಡು ಹೋಗಿ ಇನ್ನೊಂದು ಕಡೆ ಇಡ್ತಾಳೆ ಅಂಜಲಿ. ನಾನೇನು ಕಡಿಮೆ ತಿಂದಿನ, ನಾನು ಕೂಡ ಮೀನ್ ಹಿಡಿತೀನಿ ನೋಡಿ ಎನ್ನುತ್ತಾ ಅವನಿ ಮೀನುಗಳನ್ನು ತಂದು ಒಂದು ದೊಡ್ಡ ಪಾತ್ರೆಯಲ್ಲಿ ಇಡ್ತಾಳೆ. ಹಾಗೆ ಮೂವರು ವಾರಗಿತ್ತಿಯರು ಮೀನನ್ನು ಹಿಡಿಯುತ್ತಾ ಇರುವಾಗ ಆಗಲೇ ಪಕ್ಕದ ಮನೆ ಪಂಕಜ ಅವರು ನೋಡ್ತಾರೆ. ಅಮ್ಮ ರೋಜಾ, ಶಾರದಳ ಸೊಸೆ ನೋಡಿದ್ಯಾ, ಎಷ್ಟು ಬುದ್ಧಿವಂತಿಕೆಯಿಂದ ಮೀನ್ ಹಿಡಿತಾ ಇದ್ದಾರೆ, ನೀನು ಇದ್ಯಾ ಏನಕ್ಕೆ? ಅವರು ಫ್ರೀಯಾಗಿ ಬರ್ತಾ ಇರೋದನ್ನ ಏನು ಬಿಡೋದಿಲ್ಲ, ನಾವೇನಕ್ಕೆ ಬಿಡ್ಬೇಕು, ನನ್ ಜೊತೆ ಬಾ ಮೀನ್ ಹಿಡಿಯೋಣ ಎಂದು ಅನ್ನುತ್ತಾಳೆ. ಅದಕ್ಕೆ ರೋಜಾ ಸರಿ ಅನ್ನುತ್ತಾಳೆ. ಇಬ್ಬರು ಸೇರಿ ಅವರ ಮನೆ ಮುಂದಕ್ಕೆ ಹೋಗಿ ಮೀನ್ ಹಿಡಿಯಲಿಕ್ಕೆ ಶುರು ಮಾಡ್ತಾರೆ.
ಅದನ್ನು ನೋಡಿದ Anamika, ಚಿಕ್ಕಮ್ಮ ಬಹಳ ಮೀನುಗಳಿದೆ, 2-3 ದಿನ ನೀವು ಫ್ರಿಡ್ಜ್ ಅಲ್ಲಿ ಕೂಡ ಇಟ್ಕೊಂಡು ತಿಂತೀರಲ್ಲ, ಅಷ್ಟೇ ಅಲ್ವಾ ಮತ್ತೆ, ಮೀನುಗಳು ಕಣ್ಣಿಗೆ ಬಹಳ ಒಳ್ಳೇದಂತೆ ಎಂದು ಅನ್ನುತ್ತಾ ಪಂಕಜ ಕೂಡ ಮೀನ್ ಹಿಡಿತಾ ಇರ್ತಾಳೆ. ಅವರನ್ನು ನೋಡಿ ಮತ್ತಿಬ್ಬರು ಬರುತ್ತಾರೆ. ಹಾಗೆ ಆ ಕಾಲೋನಿಯಲ್ಲಿರುವ ಬಹಳ ಜನ ಅಲ್ಲಿಗೆ ಮೀನ್ ಹಿಡಿತಾ ಇರ್ತಾರೆ. ಅದನ್ನು ನೋಡಿದ ಶಾರದಾ, ಇದೇನಿದೋ, ನಾನೊಂಥರ ಆಲೋಚಿಸಿದ್ರೆ ಸುತ್ತಮುತ್ತಲಿನವರು ಇನ್ನೊಂಥರ ಆಲೋಚನೆ ಮಾಡ್ತಾ ಇದ್ದಾರೆ. ನಮ್ ಸೊಸೇಂದ್ರನ ನೋಡಿ ಅವರು ಕೂಡ ಬಂದು ಮೀನನ್ನು ಹಿಡಿತಾ ಇದ್ದಾರೆ, ಭಲೆ ವಿಚಿತ್ರವಾಗಿದೆಯೇ, ಆದ್ರೂ ಇವರು ಭಲೆ ನೀರಲ್ಲಿ ಮೀನ್ ಹಿಡಿತಾ ಇದ್ರೆ ನಂಗೆ ಕೂಡ ಹೋಗ್ಬೇಕು ಅನ್ನಿಸ್ತಾ ಇದೆ ಎಂದು ಅತ್ತೆ ಶಾರದಾ ಅಂದುಕೊಂಡು ಆಕೆ ಕೂಡ ಅಲ್ಲಿಗೆ ಹೋಗಿ ಮೀನ್ ಹಿಡಿಯಲಿಕ್ಕೆ ಶುರು ಮಾಡುತ್ತಾಳೆ. ಅದನ್ನು ನೋಡಿದ ಗಂಡಸರು ಮೂವರು ಕೂಡ ಅಲ್ಲಿಗೆ ಹೋಗುತ್ತಾರೆ. ಮೀನ್ ಹಿಡಿಯುವ ಪ್ರಯತ್ನ ಅವರು ಮಾಡ್ತಾ ಇರ್ತಾರೆ. ಹಾಗೆ ಯಾರಿಗೆ ಬೇಕಾದಷ್ಟು ಮೀನುಗಳನ್ನು ಅವರು ಹಿಡಿದುಕೊಂಡು ಅವರವರ ಮನೆಗೆ ಹೊರಟು ಹೋಗುತ್ತಾರೆ. ಇನ್ನು ಮೂವರು ವಾರಗಿತ್ತಿಯರು ಕೂಡ ಅವರು ಹಿಡಿದ ಮೀನುಗಳನ್ನು ಮೇಲಕ್ಕೆ ತಗೊಂಡು ಹೋಗಿ ಶುಭ್ರ ಮಾಡಿ ಅಡಿಗೆ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಅವರು ಅಡಿಗೆ ಮಾಡ್ತಾ ಇದ್ರೆ ಯಾವಾಗ ಯಾವಾಗ ತಿನ್ಬೇಕು ಎಂದು ಮನೆಯವರು ಎದುರು ನೋಡ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಅವರು ಅಡಿಗೆ ಸಿದ್ಧ ಮಾಡುತ್ತಾರೆ. ಇಷ್ಟರಲ್ಲಿ ಕರೆಂಟ್ ಬರುತ್ತೆ. ಅಮ್ಮಯ್ಯ, ಕರೆಂಟ್ ಬಂತು, ಪ್ರಶಾಂತವಾಗಿ ಕೂತ್ಕೊಂಡು ತಿನ್ಬೋದು ಎಂದು ಅನ್ನುತ್ತಾಳೆ. ಎಲ್ಲರೂ ಕೂಡ ಗ್ರೌಂಡ್ ಫ್ಲೋರ್ ಅಲ್ಲಿರುವ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಆ ನೀರಿನಲ್ಲಿಯೇ ಟಿವಿ ನೋಡ್ತಾ ಊಟ ಮಾಡ್ತಾ ಇರ್ತಾರೆ. ಹಬ್ಬ, ಎಷ್ಟು ಘಮ್ಮ ಅಂತ ಮಾಡಿದ್ದೀರಮ್ಮ ನೀವು, ಮೂವರು ಸೊಸೆಯರು ಸೇರಿ ಮೀನಿನ ಅಡ್ಗೆನ ಅದ್ಭುತವಾಗಿ ಮಾಡಿದ್ದೀರಾ ಅಂದ್ಕೋ, ನಿಜವಾಗಿ ಸಖತ್ತಾಗಿ ಮಾಡಿದ್ದೀರಾ, ಸೂಪರ್ ಅಡಿಗೆ, ಮತ್ತೆ ತುಂಬಾ ತುಂಬಾ ಅದ್ಭುತವಾಗಿದೆ ಎಂದು ಎಲ್ಲರೂ ಮೆಚ್ಚಿಕೊಳ್ಳುತ್ತಾರೆ. ರಮೇಶ್ ಕೂಡ ಅದೇ ಮಾತನ್ನು ಅನ್ನುತ್ತಾನೆ. ಇಷ್ಟರಲ್ಲಿ ಟಿವಿಯಲ್ಲಿ ವಾರ್ತೆಯಲ್ಲಿ ಹೀಗೆ ಹೇಳ್ತಾ ಇರ್ತಾರೆ, ಮಳೆಯ ಕಾರಣದಿಂದ ಮೀನುಗಳ ಕೆರೆಯಿಂದ ಮೀನುಗಳೆಲ್ಲ ಪ್ರವಾಹ ನೀರಿನಲ್ಲಿ ಕೊಚ್ಕೊಂಡು ಹೋಗಿದೆ ಅಂತ ಒಬ್ಬ ರೈತ ಆವೇದನೆ ವ್ಯಕ್ತಪಡ್ತಾ ಇದ್ದಾನೆ ಅಂತ ತೋರಿಸುತ್ತಾರೆ. ಕೈಗೆ ಬಂದ ಬೆಳೆಯೆಲ್ಲ ಪ್ರವಾಹದ ಕಾರಣದಿಂದ ನಾಶವಾಗಿ ಹೋಯ್ತು, ನಾನೆಷ್ಟೋ ನಷ್ಟವಾಗಿ ಹೋಗಿದ್ದೀನಿ, ಸರ್ಕಾರ ನಮ್ಮನ್ನ ಸಹಾಯ ಮಾಡಬೇಕು ಎಂದು ಆ ರೈತರಂಗೆ ಕಣ್ಣೀರು ಹಾಕುತ್ತಾನೆ. ಟಿವಿಯಲ್ಲಿ ಬಂದ ಈ ವಾರ್ತೆಯನ್ನು ನೋಡಿದ ಶಾರದಾ, ಅಯ್ಯೋ ಪಾಪ, ನಾವು ತಿಂತಾ ಇರುವ ಮೀನುಗಳಲ್ಲೇ ಇರ್ಬೇಕು, ಅವ್ನ್ ನೋಡಿದ್ರೆ ಪಾಪ ಅನಿಸ್ತಾ ಇದೆ, ನಮ್ ಕಡೆಯಿಂದ ಅವನಿಗೇನಾದ್ರೂ ಸ್ವಲ್ಪ ಸಹಾಯ ಮಾಡೋಣವಾ? ನಾವೇ ಅಲ್ಲ ಅತ್ತೆ, ಬಹಳ ಜನ ಮೀನ್ ಹಿಡ್ಕೊಂಡು ಹೋಗಿದಾರಲ್ಲ, ಪ್ರತಿ ಕುಟುಂಬದಿಂದಲೂ ಏನೋ ಒಂದು ಸಹಾಯ ಬಂದ್ರೆ ಅವನು ಸ್ವಲ್ಪವರೆಗೂ ನಷ್ಟವಾಗದೇ ಇರ್ತಾನೆ ಎಂದು ಅವನೇ ಅಂದಿದ್ದರಿಂದ ಅವರು ಕೂಡ ಸರಿ ಅನ್ನುತ್ತಾರೆ. ಇನ್ನು ಅವರು ಊಟ ಮಾಡಿ ಸುತ್ತಮುತ್ತಲಿನವರಿಗೆ ನಡೆದ ವಿಷಯವೆಲ್ಲ ಹೇಳಿ ದುಡ್ಡನ್ನು ಕಲೆಕ್ಟ್ ಮಾಡ್ತಾ ಇರ್ತಾರೆ. ಹಾಗೆ ಮೂವರು ಮಕ್ಕಳು ಸೊಸೆಂದ್ರು ಜೊತೆ ಜೊತೆಯಾಗಿ ಹೋಗಿ ಅವರ ಕಡೆಯಿಂದ ಅವನಿಗೆ ಸಹಾಯ ಮಾಡಬೇಕು ಎಂದು ನಿರ್ಣಯಿಸಿಕೊಂಡು ದುಡ್ಡನ್ನು ಕಲೆಕ್ಟ್ ಮಾಡ್ತಾ ಇರ್ತಾರೆ. ಸುತ್ತಮುತ್ತಲಿನವರು ಕೂಡ ಅವನ ಮೇಲೆ ಕರುಣೆ ಇಟ್ಟು ದುಡ್ಡು ಕೊಡುತ್ತಾರೆ. ಹಾಗೆ ಕಲೆಕ್ಟ್ ಮಾಡಿದ ದುಡ್ಡೆಲ್ಲವನ್ನು ತೆಗೆದುಕೊಂಡು ಅವನ ಅಡ್ರೆಸ್ ತಿಳ್ಕೊಂಡು ಅವರ ಕುಟುಂಬವೆಲ್ಲರೂ ಹೋಗಿ ರಂಗಯ್ಯನಿಗೆ ಆ ದುಡ್ಡು ಕೊಡುತ್ತಾರೆ. ರಂಗಯ್ಯ ಅದನ್ನೆಲ್ಲ ನೋಡಿ ಕಣ್ಣೀರು ಹಾಕುತ್ತಾನೆ.
ನನಗೆ ಇಂತಹ ಸಹಾಯ ಬರುತ್ತೆ ಅಂತ ನಿಜಕ್ಕೂ ನಾನು ಊಹಿಸಿರ್ಲಿಲ್ಲ. ನನ್ನ ಮೀನನ್ನು ಹಿಡ್ಕೊಂಡು ಅಡುಗೆ ಮಾಡ್ಕೊಂಡಿದ್ದೀರಾ ನೀವೆಲ್ಲರೂ. ನನ್ನ ಮೇಲೆ ಕರುಣೆಯಿಂದ ಸಹಾಯ ಮಾಡಿದ್ದೀರಾ. ಬಹಳ ಬಹಳ ಕೃತಜ್ಞತೆಗಳು. ನಾನು ನಷ್ಟವಾಗದೇ ಇದ್ದದ್ದಕ್ಕೆ ನಿಮಗೆ ಕೃತಜ್ಞತೆ ಹೇಳೋದ ಬಿಟ್ಟು ನಾನಿನ್ನೇನು ಮಾಡಲಾರೆ ಎಂದು ರಂಗಯ್ಯ ಅನ್ನುತ್ತಾನೆ. ಅವರು ಕೂಡ ಅವನನ್ನು ಆದರಿಸುತ್ತಾರೆ. ಅಲ್ಲಿ ನಡೆಯುತ್ತಿರುವುದನ್ನೆಲ್ಲ ಮೀಡಿಯಾದವರು ವಿಡಿಯೋ ತೆಗೆದುಕೊಂಡು ಪಬ್ಲಿಷ್ ಮಾಡುತ್ತಾರೆ. ಅದರಿಂದ ಅವನಿಗೆ ಸಹಾಯ ಮಾಡೋದಕ್ಕೆ ಮತ್ತೆ ಕೆಲವರು ಬರುತ್ತಾರೆ. ಹಾಗೆ ಅವನು ನಷ್ಟ ಹೋಗಿದ್ದನ್ನೆಲ್ಲ ತಿರುಗಿ ಸಂಪಾದಿಸಿಕೊಳ್ಳಬಲ್ಲವನಾಗುತ್ತಾನೆ. ವಾರಗಿತ್ತಿಯರು ಮೀನು ಹಿಡಿಯುವುದರಿಂದ ಒಳ್ಳೆಯದೇ ನಡೀತು ಎಂದು ನಿಮಗೆ ಅನಿಸಿದರೆ ಕೆಳಗೆ ಕಾಮೆಂಟ್ ಮಾಡಿ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು ಮರೆತು ಹೋಗಬೇಡಿ. ಶೇರ್ ಕೂಡ ಮಾಡಿ. Thank you for watching.